ಬಣ್ಣದಾಟದಲ್ಲಿ ಮಿಂದೇಳುತ್ತಿರುವ ಮಕ್ಕಳು, ನೀರಿನ ಕೊರತೆ ನಡುವೆ ಬಣ್ಣದಾಟ ಸಂಭ್ರಮಿಸಿದ ಹಿರಿಯರು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಉತ್ತರ ಕರ್ನಾಟಕದ ಪ್ರಮುಖ ಜಿಲ್ಲೆಗಳಲ್ಲಿ ಹೋಳಿ ಹುಣ್ಣಿಮೆಯ ಸಂಭ್ರಮ ಜೋರಾಗಿದೆ. ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಬಣ್ಣದಾಟ ಸಂಭ್ರಮಿಸುತ್ತಿದ್ದು, ನೀರಿನ ಕೊರತೆಯ ನಡುವೆಯೂ ಹಬ್ಬ ಕಳೆಗಟ್ಟಿತ್ತು. ಹೋಳಿ ಹಬ್ಬವನ್ನ ಉತ್ತರ ಕರ್ನಾಟಕದ ಪ್ರಮುಖ ಜಿಲ್ಲೆಗಳಲ್ಲಿ ಜೋರಾಗಿ ಆಚರಿಸಲಾಗುತ್ತಿದ್ದು, ಕೊಪ್ಪಳದಲ್ಲೂ ಹೋಳಿ ಆಚರಣೆ ಮನೆ ಮಾಡಿದೆ. ಆದರೆ ಪ್ರತಿ ವರ್ಷದಂತೆ ಈ ವರ್ಷದ ಹೋಳಿ ಆಚರಣೆ ತುಸು ನೀರಸವಾಗಿದ್ದು, ನೀರಿನ ಅಭಾವ ಸಂಭ್ರಮಕ್ಕೆ ಹಿನ್ನಡೆ ಉಂಟು ಮಾಡಿದೆ. ಆದರೂ ಕೂಡ ಬ್ಯಾರೆಲ್ಗಳಲ್ಲಿ ನೀರನ್ನ ತುಂಬಿಸಿ ಬಣ್ಣದಾಟವನ್ನ ಸಂಭ್ರಮಿಸುತ್ತಿದ್ದಾರೆ. ಇನ್ನು ಕೆಲವು ಕಡೆಗಳಲ್ಲಿ ನೀರಿನ ಕೊರತೆಯಿಂದಾಗಿ ಬಣ್ಣದಾಟವನ್ನ ಸರಳವಾಗಿ ಆಚರಿಸುತ್ತಿದ್ದು, ಟ್ಯಾಂಕರ್ ನೀರಿನ ವ್ಯವಸ್ಥೆ ಮಾಡಿಕೊಳ್ಳಲಾಗಿತ್ತು. ಇನ್ನು ಬರದ ಹಿನ್ನೆಲೆಯಲ್ಲಿ ಹೋಳಿ ಹುಣ್ಣಿಮೆ ಹಬ್ಬದ ಸಂಭ್ರಮ ಕೆಲವು ಭಾಗಗಳಲ್ಲಿ ಕಡಿಮೆಯಾಗಿತ್ತು. ಕೊಪ್ಪಳದಲ್ಲೂ ಕೂಡ ಹೋಳಿ ಆಚರಣೆ ಕಳೆದ ವರ್ಷಕ್ಕಿಂತ ಈ ಬಾರಿ ತುಸು ಡಲ್ ಆಗಿತ್ತು. ನೀರಿನ ಸಮಸ್ಯೆಯಿಂದಾಗಿ ಕೆಲವು ಗ್ರಾಮಗಳ ಜನ ಬಣ್ಣದಾಟದಿಂದ ದೂರ ಉಳಿದಿದ್ರು. ಈ ಮೊದಲು ತುಂಗಭದ್ರಾ ನದಿ ತುಂಬಿರುತ್ತಿದ್ರಿಂದ ಕ್ಯಾನಲ್ಗಳಲ್ಲಿ ನೀರು ಲಭ್ಯವಿರುತ್ತಿತ್ತು. ಜೊತೆಗೆ ಕೆರೆ ಕಟ್ಟೆಗಳು ತುಂಬಿರುತ್ತಿದ್ದವು. ಆದರೆ ಈ ಬಾರಿ ಮಳೆ ಕೈಕೊಟ್ಟಿದ್ದರಿಂದ ಕುಡಿಯಲು ಸಹ ನೀರಿಲ್ಲದ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಕೆಲವು ಕಡೆ ಸಂಭ್ರಮದಿಂದ ಹೋಳಿ ಆಚರಿಸಿದ್ರೆ, ಇನ್ನು ಕೆಲವು ಕಡೆಗಳಲ್ಲಿ ಹೋಳಿ ಆಚರಣೆ ಅಷ್ಟಕ್ಕಷ್ಟೇ ಎನ್ನುವಂತಾಗಿತ್ತು. ಒಟ್ಟಿನಲ್ಲಿ ಬರಗಾಲ ಈ ಬಾರಿ ಸಾಕಷ್ಟು ಹೊಡೆತ ಕೊಟ್ಟಿದೆ. ಜನರಿಗೆ ಕುಡಿಯಲು ನೀರು ಸಿಗೋದೇ ದೊಡ್ಡ ಸವಾಲಾಗಿದ್ದು, ಜಾನುವಾರುಗಳಿಗೂ ಕೂಡ ನೀರು ಮೇವು ಇಲ್ಲದಂತಾಗಿದೆ. ಇಂತಹ ಸಂಕಷ್ಟದ ಸಮಯದಲ್ಲಿ ಬಂದಿರೋ ಹೋಳಿ ಹುಣ್ಣಿಮೆಗೂ ಬರದ ಎಫೆಕ್ಟ್ ತಟ್ಟಿದೆ. ಹೀಗಾಗಿ ಜನರು ಕೂಡ ಪರಿಸ್ಥಿತಿಗೆ ಅನುಗುಣವಾಗಿ ಹೋಳಿ ಹಬ್ಬವನ್ನು ಆಚರಿಸಬೇಕಿದ್ದು, ಸಂಭ್ರಮದ ಹೆಸರಿನಲ್ಲಿ ನೀರನ್ನ ಹಾಳು ಮಾಡದೆ ಜೀವಜಲ ಉಳಿಸುವ ಕೆಲಸ ಮಾಡಬೇಕಿದೆ.